ಮುದ್ದು ಮಕ್ಕಳಲ್ಲಿ ತಮಗೆಲ್ಲ ಅನಂತ ಶರಣು ಶರಣಾರ್ಥಿ.
ಫೇಸ್ಬುಕ್ ಬರ್ತ ನೋಡ.
ನೀವೆಲ್ಲ ಇವತ್ತು ನೋಡ್ರಿ, ನಿಮಗೆಲ್ಲ ವಿಭೂತಿಯನ್ನು ಹಚ್ಚಿದ್ದಾರೆ,
ಇನ್ಸ್ಟಾ ಇನ್ಸ್ಟಾ ಇನ್ ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್ದವ್ರು.
ಇನ್ಸ್ಟಾಗ್ರಾಮ್ನಾಗ,
ಹಾಂ ಹಾಂ.
ನಿಮಗೆಲ್ಲ ಪೂಜಾ ಮೂರ್ತಿಗಳನ್ನಾಗಿ ಮಾಡಿದ್ದಾರೆ.
ಇನ್ಸ್ಟಾಗ್ರಾಮು ಫೇಸ್ಬುಕ್ ಎರಡೂದ್ರಾಗ ಅದಾವ.
ಇಲ್ಲ, ಒಂದೇ.
ಇವತ್ತು
ಹಾಂ,
ಇನ್ಸ್ಟಾ ಒಂದೇ.
ಮಹಾಶಿವರಾತ್ರಿಯನ್ನ ನಮ್ಮ ಹಿಂದೂ
ಇನ್ಸ್ಟಾ ಒಂದೇ.
ಫೇಸ್ಬುಕ್ನಾಗ ಐತಿ.
ಪರಂಪರೆಯೊಳಗ,
ಇನ್ನೇ ಫೇಸ್ಬುಕ್
ಫೇಸ್ಬುಕ್ ಇಲ್ಲ.
ವೀರಶೈವ ಲಿಂಗಾಯತ ಪರಂಪರೆಯೊಳಗ ಎಲ್ಲಾರು ಕೂಡ ಇವತ್ತು ನಾವು ಭಗವಂತನನ್ನು ಪ್ರಾರ್ಥನೆ ಮಾಡುವಂತಹದ್ದು.
ಹೋಗಿದ್ದೆ ಇಲ್ಲ.
ಈ ಮಹಾಶಿವರಾತ್ರಿ ಎಂದು ಪರಮಾತ್ಮ ನಮಗೆಲ್ಲ ಆಶೀರ್ವಾದವನ್ನು ಮಾಡುತ್ತಾನೆ. ಲಿಂಗವನ್ನು ಪೂಜೆ ಮಾಡುವಂತಹದ್ದು, ಆ ಲಿಂಗದಲ್ಲಿ ಭಗವಂತನನ್ನ ಕಾಣುವಂತಹದ್ದು ನಮ್ಮೆಲ್ಲರ ಸುಯೋಗ ಅನ್ನುವಂತಹದ್ದು. ಪರಮ ಪೂಜ್ಯ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳವರು ನನಗೆ ಮಧ್ಯಾಹ್ನ ಒಂದು ಮಾತನ್ನು ಹೇಳಾಕತ್ತಿದ್ರು. ಇವತ್ತು ಈ ಸಾರಿ ಏನು ಮಹಾಶಿವರಾತ್ರಿ ಆಗ್ಲಿಕ್ಕತ್ತದಲ್ಲ, ಇದು ಕೇವಲ ಶಿವರಾತ್ರಿ ಅಲ್ಲ. ನಮ್ಮ ಮಠಕ್ಕೆ ಬರುವಂತ ಭಕ್ತರು ಅಂತಂದ್ರ ಬಹಳ ಶ್ರದ್ಧೆ ಭಕ್ತಿಯಿಂದ ಬರುವಂತ ಭಕ್ತರದಾರಲ್ಲ, ಆ ಭಕ್ತ ಸಮೂಹಕ್ಕ ನಾನು ಮುದ್ದಾಮ ಈ ಸಾರಿ ಏನು ತ್ರಾಸಾಗ್ಲಿ ನೋವಾಗ್ಲಿ, ನಾನು ಇವತ್ತೇನು ಈ ಸಾರಿ ನಾನು ಕುಂಭಮೇಳಕ್ಕೆ ಹೋಗಿದ್ನೆಲ್ಲ, ಆ ಹೋಗಿರುವಂತಹ ಜಲವನ್ನ ನಮ್ಮ ಭಕ್ತ ಸಮೂಹಕ್ಕೆ ಅರ್ಪಣೆ ಮಾಡ್ಬೇಕನ್ನುವಂತ ಭಾವನೆ ಅದು ಪರಮ ಪೂಜ್ಯರದಾಗಿತ್ತು ಅನ್ನುವಂತಹದ್ದು. ನಾನು ಯಾಕ್ರಿ ಬುದ್ಧಿ ಅಂತ ಕೇಳಿದೆ. ಕೇಳಿದಾಗ ಅಪ್ಪ ಅವ್ರು ಎಷ್ಟು ಒಳ್ಳೆ ಮಾತುಗಳನ್ನು ಹೇಳಿದ್ರು ಅಂತಂದ್ರೆ, ದುಡ್ಡಿದ್ದವ್ರು ಬಹಳ ಜನ ಹೋಗ್ತಾರ, ಅವರು ತ್ರಿವೇಣಿ ಸಂಗಮದೊಳಗ ಸ್ನಾನ ಮಾಡ್ತಾರ. ಆದ್ರೆ ನಮ್ಮ ಮಠಕ್ಕೆ ಬರುವಂತ ಭಕ್ತರು ಒಂದು ರೂಪಾಯಿ ಕೊಡುವಂತಹ ಭಕ್ತನೂ ನಮ್ಮ ಭಕ್ತನ, ಲಕ್ಷವನ್ನು ಕೊಡುವಂತಹ ಭಕ್ತನೂ ನಮ್ಮ ಭಕ್ತನ. ಆದ್ರೆ ಯಾರು ಅದರಿಂದ ವಂಚಿತರಾಗಿರ್ತಾರಲ್ಲ, ಅಲ್ಲಿ ಕೇವಲ ಪ್ರಯಾಗದೊಳಗಾಗುವಂತಹ ಕುಂಭಮೇಳ ಮಾತ್ರ ಅಲ್ಲ, ಇದು ಮಹಾಶಿವರಾತ್ರಿ ಎಂದ ಕಡಕೋಳ ಮಡಿವಾಳೇಶ್ವರ ಮಠ ಐತಲ್ಲ, ಇದು ಕೂಡ ಒಂದು ಜ್ಞಾನದ ಶಿವರಾತ್ರಿಯ ಕುಂಭಮೇಳ ಅನ್ನುವಂತಹದ್ದನ್ನ ಪರಮ ಪೂಜ್ಯರು ಬಹಳ ಶ್ರದ್ಧೆಯಿಂದ ಭಕ್ತರ ಮೇಲಿರುವಂತಹ ಪ್ರೀತಿ, ವಿಶ್ವಾಸ, ಭಕ್ತಿ ಅನ್ನುವಂತಹದ್ದು. ಅಂತಹ ಮಹಾಪೂಜ್ಯರು ಒಂದು ಸಂಕಲ್ಪ ಇವತ್ತು ಮಧ್ಯಾಹ್ನ ಮಾಡುವಂತಹ ಸಂದರ್ಭದೊಳಗ ಅಲ್ಲಿ ಕತ್ತಿದ್ರು. ಕಾಶಿ ಅಂದ ತಕ್ಷಣ ಶಿವರಾತ್ರಿ ನೆನಪಾಗ್ತದ ನಮಗೆಲ್ಲ. ಅದಕ್ಕ ನನಗೂ ಒಂದು ಹಿಂಗ ಸಂಕಲ್ಪ ಆಗ್ಯದಲ್ಲ, ಯಾವಾಗ ನಾನು ನಮ್ಮ ಭಕ್ತರದಾರಲ್ಲ, ಆ ಭಕ್ತರನ್ನ ಕರ್ಕೊಂಡು ನಾವೆಲ್ಲಾರು ಕೂಡ ಕಾಶಿ ಯಾತ್ರೆ ಮಾಡ್ಬೇಕನ್ನುವಂತಹದ್ದು ಗುರುಗಳು ಇವತ್ತು ನಿಶ್ಚಯ ಮಾಡ್ಯಾರ ನೋಡ್ರಿ, ಅಂತ ವಿಶೇಷ ಅನ್ನುವಂತಹದ್ದು. ಯಾಕೆ ಬುದ್ಧಿ ಇದ್ಯಾಕೆ ಬಂತು ನಿಮಗ ಅಂತ ನಾನು ಕೇಳಿದೆ. ಅಪ್ಪ ಅವ್ರು ಹೇಳಿದ್ರು, ನಮ್ಮ ಭಕ್ತರು ಗುರುವಿನ ಜೊತೆ ಯಾತ್ರೆಯನ್ನ ಮಾಡ್ಬೇಕನ್ನುವಂತಹದ್ದು ನಮ್ಮ ಸಂಕಲ್ಪ ಆಗಿದೆ. ಯಾವಾಗಲೂ ನೀವು ಯಾತ್ರೆಯನ್ನ ಮಾಡ್ತಿರಲ್ಲ, ತೀರ್ಥಕ್ಷೇತ್ರಗಳನ್ನು ಹೋಗ್ತಿರಲ್ಲ, ನೀವು ಕ್ಷೇತ್ರಕ್ಕೆ ಹೋಗಿ ಬಂದಾಗ ಪುಣ್ಯ ಸಿಗ್ತೈತಿ, ಅದ್ರ ಜೊತೆ ಜೊತೆಗೆ ನೀವು ಗುರುವಿನೊಂದಿಗೆ ಯಾತ್ರೆಯನ್ನು ಮಾಡಿದ್ರೆ ಅಲ್ಲಿ ಡಬಲ್ ಪುಣ್ಯ ಬರುವಂತಹದ್ದು ಮಾತೈತಿ ಅನ್ನುವಂತಹದ್ದನ್ನು ಕೂಡ ಪರಮ ಪೂಜ್ಯರು ಬಹಳ ಶ್ರದ್ಧೆಯಿಂದ ಹೇಳಲಿಕ್ಕತ್ತಿದ್ರು. ಅಂತಹ ಕಾಶಿಯ ಯಾತ್ರೆಯನ್ನ ಮುಂಬರುವ ದಿನಮಾನದೊಳಗೆ, ಅಂದ್ರ ಬಹುಶಃ ಆಗಸ್ಟ್ ಸೆಪ್ಟೆಂಬರ್ದೊಳಗ ಪರಮ ಪೂಜ್ಯರ ಸನ್ನಿಧಾನದೊಳಗ ನಾವೆಲ್ಲಾರು ಕೂಡ್ಕೊಂಡು ಕಾಶಿ ಯಾತ್ರೆಗೆ ಹೋಗ್ಬೇಕನ್ನುವಂತಹದ್ದು ಇವತ್ತು ಪರಮ ಪೂಜ್ಯರು ಮಹಾಶಿವರಾತ್ರಿ ಅಂದ ಇವತ್ತು ನಾವೇನು ಆ ಮಹಾಶಿವರಾತ್ರಿಗೆ ಶಿವನನ್ನ ಪೂಜೆಯನ್ನು ಮಾಡ್ಲಿಕ್ಕತ್ತಿದ್ದೇವಿ, ಕಾಶಿ ವಿಶ್ವನಾಥನನ್ನ ಪೂಜೆಯನ್ನು ಮಾಡ್ಲಿಕ್ಕತ್ತಿದ್ದೇವಿ. ಇವತ್ತು ಮಾಡುವಂತಹ ಈ ಕಾರ್ಯ ಕೇವಲ ಇಲ್ಲಿಗೆ ಮಾತ್ರ ನಿಲ್ಲೋದಲ್ಲ, ನಮ್ಮ ಭಕ್ತ ಸಮೂಹವನ್ನ ಕಾಶಿಗೆ ಕರ್ಕೊಂಡು ಹೋಗಿ ಕಾಶಿಯ ಗಂಗಾ ನದಿಯೊಳಗ ಸ್ನಾನವನ್ನು ಮಾಡಿಸಿ ವಿಶ್ವನಾಥನ ದರ್ಶನ ಮಾಡಿದಾಗ ಮಾತ್ರ ನನಗೆ ಸಮಾಧಾನ ಆಗ್ತದೆ ಅನ್ನುವಂತಹದ್ದು ಅದು ಪರಮ ಪೂಜ್ಯರ ಆಶಯ ಆಗಿದೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದೊಳಗೆ ಹೇಳಿ, ಗುರುಗಳ ಜೊತೆ ಯಾವಾಗಲೂ ಕೂಡ ನಾವು ಯಾತ್ರೆಯನ್ನು ಮಾಡ್ಬೇಕಂತ. ಬಹುಶಃ ನಿಮ್ಮನ್ನೆಲ್ಲ ನೋಡಿದಾಗ ನನಗೆ ಹಿಂಗ ಅನ್ಸ್ಲಿಕ್ಕತ್ತಿತ್ತು, ಕಡಕೋಳು ಮಡಿವಾಳಪ್ಪನ ಭಕ್ತರು ಅಂದ್ರ ಬಹಳ ಮುಗ್ಧ ಭಕ್ತರು. ನಾನು ಪರಮ ಪೂಜ್ಯರೊಂದಿಗೆ ಆ ಬೆಂಗಳೂರದೊಳಗ ಕೆಲವರು ಭಕ್ತರ ಮನೆಗೆ ಕರ್ಕೊಂಡು ಹೋಗಿದ್ರು. ಎಂತ ಭಕ್ತರದಾರ ಅಂತಂದ್ರ ಕೇವಲ ರುದ್ರಮುನಿ ಶಿವಾಚಾರ್ಯನ ರುದ್ರಮುನಿ ಶಿವಾಚಾರ್ಯನಾಗಿ ನೋಡೋದಿಲ್ಲ, ಇವತ್ತು ಅಪ್ಪೋರ್ ಬರಾಕತ್ತಾರ ಅಂತಂದ್ರ ಸಾಕ್ಷಾತ್ ಮಹಾಂತ ಮಡಿವಾಳೇಶ್ವರೇ ನಮ್ಮ ಮನೆಗೆ ಬರ್ಲಿಕ್ಕೆ ಹತ್ತಿದಾರ ಅನ್ನುವಂತಹದ್ದು ಭಾವ ಅದು ಭಕ್ತರ ಹೃದಯದೊಳಗೆ ಅದೇ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದೊಳಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ, ಯಾರ್ಯಾರು ನೀವು ಕಾಶಿಗೆ ಬರ್ತಿರಲ್ಲ, ಇವತ್ತಾಗ್ಲಿ ನಿಶ್ಚಯ ಆಗ್ಬಿಟ್ಟೈತೆ, ಅಪ್ಪವ್ರ ಒಂದು ಸಂಕಲ್ಪ ಮಾಡ್ಬಿಟ್ಟ. ಅದು ಏನಲ್ರಿ, ನೂರಲ್ಲ ಸಾವಿರ ಸಾವಿರ ಮಂದಿ ಬಂದ್ರು ನಾವು ಕರ್ಕೊಂಡು ಹೋಗ್ಬೇಕನ್ನುವಂತದ್ದು ಸಂಕಲ್ಪ. ನೋಡ್ರಿ ಬುದ್ಧಿ ಯಾಕ್ರಿ ಅಂತ ಕೇಳಿದಾಗ ಅಪ್ಪವ್ರು ಹೇಳಿದ್ರು, ನನಗ್ ಮಡಿವಾಳಪ್ಪನ ಕೃಪಾ, ಮಡಿವಾಳೇಶ್ವರನ ಹೇಳ್ಯಾರ ನಮಗ, ನೋಡು ಕೇವಲ ನೀನು ಇಲ್ಲಿಯ ಭಕ್ತರನ್ನ ಕೇವಲ ಇಲ್ಲಿಯ ರೂಪದೊಳಗೆ ನೋಡೋದು ಬೇಡ, ನೀ ಎಲ್ಲಾ ಭಕ್ತರನ್ನ ಕರ್ಕೊಂಡು ಅಲ್ಲಿ ಹೋಗಿ ಒಂದಿಷ್ಟು ಅವರಿಗೆ ಜ್ಞಾನವನ್ನು ಕೊಡುವಂತದ್ದಾಗ್ಲಿ. ಇವತ್ತೇನು ನೀವು ವಿಭೂತಿ ಕುಂಕುಮ ಈ ನಮ್ಮ ತ್ರಿವೇಣಿ ಸಂಗಮದ ಜಲವನ್ನ ತಾವೆಲ್ಲರೂ ಕೂಡ ಇವತ್ತು ಸಮರ್ಪಣೆಯನ್ನು ಮಾಡಿದಾರಲ್ಲ, ಅದು ಕೇವಲ ಇಲ್ಲಿಗೆ ಮಾತ್ರ ಆಗೋದು ಬೇಡ, ಎಲ್ಲಾರು ಕೂಡ್ಕೊಂಡು ಅಲ್ಲಿ ಹೋಗುವನು ಅನ್ನುವಂತ ಮಾತನ್ನ ಮಡಿವಾಳೇಶ್ವರರು ಕೂಡ ಆಶಯ ಆಗಿದೆ ಅನ್ನುವಂಥದ್ದನ್ನ ಪರಮ ಪೂಜ್ಯರು ಹೇಳಿದ್ರು ಅನ್ನುವಂಥದ್ದು. ಅದಕ್ಕಾಗಿ ನೀವು ಯಾರ್ಯಾರು ಬರ್ತಿರ್ಲ ಒಂದು ಲಿಸ್ಟ್ ಮಾಡ್ಕೊಡ್ರಿ. ನೀವು ಯಾರ್ಯಾರು ಬರ್ತಿರ್ಲ ಒಂದು ಹೆಣ್ಮಕ್ಳ ಕಡೆಯಿಂದನೂ ಒಂದು ಲಿಸ್ಟ್ ಈಗ ಆರಂಭ ಆಗ್ಲಿ. ಈ ಪರಮ ಪೂಜ್ಯರು ನಾವು ಒಳಗಡೆ ಹೋಗಿ ಮಠಕ್ಕೆ ಹೋಗಿ ಬರಗೂಡ್ದ ಒಂದೊಂದು ಲಿಸ್ಟ್ ಗಳನ್ನ ರೆಡಿ ಮಾಡ್ರಿ. ಇಲ್ಲಿ ಕೇವಲ ನಾವು ಕಾಶಿಗೆ ಮಾತ್ರ ಹೋಗೋದು ಬೇಡ. ಇಲ್ಲಿ ಏನ್ ಮಾಡ್ಲಿಕ್ಕೆ ಹತ್ತಿದೀವಿ ಅಂತಂದ್ರ, ಒಂದು ನಾವು ಕಾಶಿಯನ್ನು ಮಾಡೋದು, ಅದರ ಜೊತೆ ಜೊತೆಗೆ ತ್ರಿವೇಣಿ ಸಂಗಮದೊಳಗೆ ಸ್ನಾನವನ್ನು ಕೂಡ ಮಾಡೋದು, ಅದಾದ ನಂತರ ಅಯೋಧ್ಯೆಯೊಳಗಿರುವಂತಹ ನಾವು ಭಾರತೀಯರು ಅನ್ನುವಂತ ಹೆಮ್ಮೆಯಿಂದ ಗರ್ವದಿಂದ ಹೇಳ್ತೀವಲ್ಲ, ಅದು ಅಪ್ಪೋರ್ಗೆ ಹೆಂಗ್ ಸಂಕಲ್ಪ ಆಗೈತೆ ಅಂತಂದ್ರ, ಕೇವಲ ನಾವು ಕಾಶಿ ಒಳಗ ಮಿಂದೆದ್ದು, ನಾವು ಪ್ರಯಾಗದೊಳಗ ಮಿಂದೆದ್ದು ಇಷ್ಟು ಮಾತ್ರ ಸಾಲೋದಿಲ್ಲ. ನಮ್ಮ ಭಾರತ ದೇಶದೊಳಗೆ ಇವತ್ತೆಲ್ಲಾ ಜಗತ್ತು ನಮ್ಮ ಕಡೆ ನೋಡ್ಲಿಕ್ಕೆ ಹತ್ತೈತಿ ಅಂತಂದ್ರ ಅದು ಸುಮ್ನೆ ನೋಡ್ತಾ ಇಲ್ಲ. ಭಾರತ ದೇಶಕ್ಕೆ ಇವತ್ತು ವಿದೇಶಿಗರ ಸಲಾಂ ಹೊಡಿತಾ ಇದಾರ ಅಂತಂದ್ರ ಭಾರತ ದೇಶ ಬಹಳ ದೊಡ್ಡದೈತಿ ಅಂತ ಸಲಾಂ ಹೊಡಿತಾ ಇಲ್ಲ. ಭಾರತದೊಳಗೆ ಬಹಳ ದೊಡ್ಡ ಜನಸಂಖ್ಯೆ ಅದಾರ ಅಂತ ಸಲಾಂ ಹೊಡಿತಾ ಇಲ್ಲ. ಭಾರತ ಅಂತಂದ್ರ ಬಹಳ ನೀರೈತಿ ಅಂತ ಸಲಾಂ ಹೊಡಿತಾ ಇಲ್ಲ. ಭಾರತ ಅಂತಂದ್ರ ಅದು ಸಂಸ್ಕಾರವಂತ ರಾಷ್ಟ್ರ, ಅದು ರಾಮನ ರಾಷ್ಟ್ರ ಅನ್ನುವಂತ ಭಾವದಿಂದ ಇವತ್ತು ಭಾರತಕ್ಕೆ ಸಲಾಂ ಹೊಡಿತಾ ಇದ್ದಾರೆ ವಿದೇಶಿಗರು. ಅಂತಹ ಸನ್ನಿವೇಶದೊಳಗ ಆ ರಾಮ ಮಂದಿರವೂ ಕೂಡ ನಮ್ಮೆಲ್ಲ ಭಕ್ತ ಸಮೂಹ ನೋಡ್ಲಿ ಅನ್ನುವಂತಹದ್ದು ಪರಮ ಪೂಜ್ಯರ ಆಶಯ ಆಗಿದೆ ಅನ್ನುವಂತಹದ್ದು. ಅದರ ಜೊತೆ ಜೊತೆಗೆ ನೀವೆಲ್ಲ ಬರುವಂತವ್ರು ಅಪ್ಪವ್ರು ಎಂತ ಸಂಕಲ್ಪ ಮಾಡ್ಯಾರ ಅಂತಂದ್ರ, ಒಂದು ಹೋದ್ರ ಹೋಗೋಲಕ್ರೆ ಒಂದು ರೈಲ್ವೆನ ನಾವು ಮಾಡೋಣ ಕರೆ ನಮ್ಮ ಭಕ್ತರು ಒಬ್ಬರನ್ನು ಬಿಡೋದು ಬೇಡ, ಯಾರ್ಯಾರು ಬರ್ತಾರ ಬರ್ಲಿ ಅನ್ನುವಂತಹದ್ದು ಭಾವ ಅದು ಗುರುಗಳದ ಆಗಿದೆ ಅನ್ನುವಂತಹದ್ದನ್ನು ಕೂಡ ಈ ಸಂದರ್ಭದಲ್ಲಿ ತಮಗೆಲ್ಲ ತಿಳಿಪಡಿಸಿ, ನಾವು ಯಾವ ರೀತಿಯಾಗಿ ಹೋಗ್ತೀವಿ ಅಂತಂದ್ರ, ಒಂದು ನೀವೆಲ್ಲ ಹೆಚ್ಚಿನ ಜನ ಆದ್ರಿ ಅಂತಂದ್ರ, ಭಕ್ತ ಸಮೂಹ ಆದ್ರಿ ಅಂತಂದ್ರ, ನಮ್ಮ ಕಲಬುರಗಿಯಿಂದನೇ ಒಂದು ಸ್ಪೆಷಲ್ ರೈಲ್ವೆಯನ್ನು ಮಾಡುವಂತಹದ್ದು ಪರಮ ಪೂಜ್ಯರ ಸಂಕಲ್ಪ ಆಗಿದೆ ಎನ್ನುವಂತಹದ್ದು. ಅದಕ್ಕೆ ಯಾರ್ಯಾರು ಬರ್ತಿಲ್ಲ ಬೇಗ ಬೇಗ ಹೆಸರು ಕೊಟ್ಟಷ್ಟು ಬಹಳ ಅನುಕೂಲ ಆಗ್ತದ ಅನ್ನುವಂತಹದ್ದು. ಅದ್ರ ಜೊತೆಗೆ ಇಲ್ಲಿಂದ ನಾವೇನು ಆ ನಮ್ದು ಕಲಬುರಗಿಯಿಂದ ಆರಂಭವಾಗಿರುವಂತಹದ್ದು ಪ್ರಯಾಗರಾಜ್ಯಕ್ಕೆ ಹೋಗ್ತೇವೆ. ಏನೀಗ ಕುಂಭಮೇಳ ನಡೆದದಲ್ಲ, ಆ ಪ್ರಯಾಗರಾಜ್ಯದೊಳಗೆ ಹೋಗ್ತೇವಿ. ಅಲ್ಲಿಗೆ ಹೋದ ನಂತರ ರೈಲ್ವೆಯಿಂದ ಇಳಿದ ನಂತರ ನಿಮಗೆಲ್ಲ ಅಲ್ಲಿ ಬಸ್ಗಳಿರ್ತಾವ, ಆ ಎಲ್ಲಾ ವ್ಯವಸ್ಥೆಗಳನ್ನು ಮಾಡ್ತೇವೆ ನಾವೆಲ್ಲ. ಆ ಬಸ್ಸಿನೊಳಗ ತಾವೆಲ್ಲ ಕೂತ್ಕೊಳ್ಬೇಕು. ಅದಾದ ನಂತರ ಅಲ್ಲಿ ಸ್ನಾನವನ್ನು ಮಾಡಿಸುವಂತಹದ್ದು. ಸ್ನಾನ ಆಯ್ತು ಅಂತಂದ್ರ ಅಲ್ಲೇ ಅಲಹಾಬಾದದೊಳಗ ಮಲಗಿರುವಂತ ಹನುಮಾನ ದೇವರೈತಿ. ನೀವೆಲ್ಲಾ ಕಡೆ ನಿತ್ಯ ಹನುಮಾನ ದೇವರು ನೋಡಿರಿ, ನೀವೆಲ್ಲ ನೋಡಿರಲ್ಲ? ಎಲ್ಲಾ ಊರುಗಳಲ್ಲ ನೀವೆಲ್ಲಾ ನೋಡ್ರಿ, ನಮ್ಮ ಭಾರತ ದೇಶದೊಳಗಿರುವಂತಹ ಎಲ್ಲಾ ದೇವರು ಹನುಮಾನ ದೇವರು ಹೆಂಗದಾರ ನಿಂತಾರ. ಅಲ್ಲಿ ಮಲಗಿರುವಂತ ಹನುಮಾನ, ಬಂಡೆ ಹನುಮಾನ ಅಂತ ಹೇಳ್ತಾರೆ. ಆ ಹನುಮಾನನ ದರ್ಶನವನ್ನ ಮಾಡಿಕೊಂಡು ಅದಾದ ನಂತರ ಅಲ್ಲಿಂದ ನಾವು ಲಾಲ್ ಬಹದ್ದೂರ್ ಶಾಸ್ತ್ರಿಗಳಂತ ಏನಿದ್ರಲ್ಲ ಅವ್ರ ಮನೆಯನ್ನು ನೋಡುವಂತಹ, ನೆಹರುಗಳ ಮನೆ, ಲಾಲ್ ಬಹದ್ದೂರ್ ಅಲ್ಲ, ನೆಹರುಗಳ ಮನೆ ಅಲ್ಲೇ ಇದೆ. ಆ ಮ್ಯೂಸಿಯಂಗಳನ್ನ ತಾವೆಲ್ಲ ನೋಡಿಕೊಂಡು ಅಲ್ಲಿಂದ ಮುಂದೆ ನಾವು ಮತ್ತೆ ಆ ಕಾಶಿಗೆ ಹೋಗುವಂತಹದ್ದು. ಕಾಶಿ ಆದ ನಂತರ ಅಯೋಧ್ಯಕ್ಕೆ ಬರುವಂತಹ ಇಂಥ ಒಂದು ವ್ಯವಸ್ಥೆಗಳನ್ನ ತಾ ನಾವೆಲ್ಲ ಮಾಡ್ಕೊಂಡಿದ್ದೀವಿ. ಆದ್ರೆ ಕಾಶಿ ಒಳಗೆ ಹೆಂಗೈತೆ ಅಂತಂದ್ರ ಬಹಳ ಸಣ್ಣ ಸಣ್ಣ ದಾರಿಗಳದಾವ ಅಲ್ಲೆಲ್ಲ, ದೊಡ್ಡ ದೊಡ್ಡ ಬಸ್ಗಳ ಹೋಗ್ಲಿಕ್ಕೆ ಆಗೋದಿಲ್ಲ. ಅಲ್ಲಿ ನೀವೇನು ಎರಡು ಮೂರು ದಿವಸಗಳವರೆಗೆ ಅಲ್ಲಿ ನಾವು ವಾಸ್ತವ್ಯವನ್ನು ಮಾಡ್ತೇವೆ. ಕಾಶಿ ಒಳಗಿರುವಂತಹ ಗಂಗಾ ಆರತಿಯನ್ನು ನೋಡುವಂತಹದ್ದು ನೀವೆಲ್ಲ. ಏ ಯವ್ವ, ಈ ಕಡೆ ನೋಡ್ರಿ, ಎಷ್ಟು ಚಂದ ಕೊಟ್ಟಾರ, ಮೈಕ್ ಕೊಟ್ಟಾರ, ಎಷ್ಟು ಮಾತಾಡ್ತೀರಂತೆ ನಾನು. ನೀವು ಹಾ, ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ. ಒಂದ್ ಸ್ವಲ್ಪ ನೀವೇನಾದ್ರೂ ಲಕ್ಷ್ಯ ಕೊಟ್ಟು ಕೇಳಿಲ್ಲ ಅಂದ್ರೆ ವಿಷಯಾಂತರ ಆಗಿಬಿಡ್ತೈತಿ. ನಿಮ್ಗೆ ಹೇಳ್ಬೇಕಂದ್ರ ಯಾವ್ಯಾವ ಸಂದರ್ಭದೊಳಗೆ ಏನ್ ಮಾತು ಕೇಳ್ಬೇಕು ಅದನ್ನ ಕೇಳ್ಬೇಕು. ಒಬ್ಬಾವ ಅಂಗಡಿ ಇಟ್ಟಿದ್ದಂತ, ಏನ್ರಿ ಅಂಗಡಿ ಇಟ್ಟಿದ್ದ, ದುಕಾನ್ ಇಟ್ಟಿದ್ದ. ಯಾವ ದುಕಾನ್ ಇಟ್ಟಿದ್ದ? ನೀವೆಲ್ಲ ದುಕಾನ್ ಎಂತದ್ ನೋಡಿರಿ? ಬಂಗಾರ ದುಕಾನ್ ನೋಡಿರಿ, ಬಟ್ಟಿ ದುಕಾನ್ ನೋಡಿರಿ. ಏ ಮ್ಯಾಲ್ನವ್ರು ಸುಮ್ ಕೂಡ್ರು, ಸುಮ್ಮೀರ್ ಸ್ವಲ್ಪ ಸುಮ್ಮೀರ್. ಯಾವ್ಯಾವ ದುಕಾನ್ ನೋಡ್ರಿ? ಬಟ್ಟಿ ದುಕಾನ್ ನೋಡಿರಿ, ಬಂಗಾರ ದುಕಾನ್ ನೋಡಿರಿ, ರೇಷನ್ ದುಕಾನ್ ನೋಡ್ರಿ, ಎಲ್ಲ ನೋಡಿರಲ್ಲ? ಎಲ್ಲಾ ದುಕಾನ್ಗಳು ನೋಡಿರಿ. ಇವ ಒಂದು ದುಕಾನ್ ಇಟ್ಟಿದ್ದ. ಯಾವ್ದು ಇಟ್ಟಿದ್ದ ಅಂತಂದ್ರ ಮಾತಿನ ಅಂಗಡಿ ಅಂತ ಇಟ್ಟಿದ್ದ. ಕೇಳಿರಿ ನಿಲ್ಲರಿ, ಬೋರ್ಡ್ ಹಾಕಿದ್ದ ಮಾತಿನ ಅಂಗಡಿ. ಒಂದ್ ಮಾತಿಗೆ ಐದ್ನೂರು ರೂಪಾಯಿ. ಹೋಗುಶೆಟ್ಟಿ ಹೇಳ್ತಾರಂದ್ರೆ ಕೇಳೋರ್ ದಿಕ್ಕಿಲ್ಲ. ಇನ್ನು ಐದ್ನೂರು ರೂಪಾಯಿ ಯಾರು ಕೇಳ್ತಾರ್ರಿ? ಆದ್ರೂ ಅವ್ನು ಕಡ್ಕೋದವಿದ್ದ, ಭಾರಿ ಗಟ್ಟಿದ್ದ ಮನುಷ್ಯ. ಅವ ಬೋರ್ಡ್ ಹಾಕಿದ್ದ, ಐದ್ನೂರು ರೂಪಾಯಿ ಬರ್ದಿದ್ದ. ಬರದ ತಕ್ಷಣ ಸುಮ್ಮ ಕುಂತ. ಒಂದು ದಿವಸ ಆತ್, ಎರಡು ದಿವಸ ಆತ್, ಹಿಂಗ ಹೋಯ್ತು ನಿಮ್ಗೆ ಹೇಳ್ತೇನೆ. ಮೂರು ತಿಂಗಳಾದ್ರೂ ಯಾರು ಎಲ್ಲ ನೋಡ್ತಿದ್ರು ಮಾತಿನ ಅಂಗಡಿ ಐದ್ನೂರು ರೂಪಾಯಿ ಅನ್ಕಲೆ, ಏ ಹೋಗೋ ಮಾರೇ ಅವನ್ಯಾರು ಕೇಳೋದು ಅಂತೇಳಿ ಎಲ್ಲ ಹೋಗ್ತಿದ್ರು. ಇವ ಬರ್ತಿದ್ದ, ದಿನನಿತ್ಯ ಬರ್ತಿದ್ದ, ಕಸ ಹೊಡಿತಿದ್ದ. ಒಂದು ಟೇಬಲ್ ಇತ್ತು, ಒಂದು ಕುರ್ಚಿ ಇತ್ತು, ಒಂದು ಪೆನ್ನ ಹಾಳಿ, ಮತ್ತೆ ಇನ್ನೇನ್ ಇರ್ಬೇಕಲ್ಲಿ ಮಾತಿನ ಅಂಗಡಿ ಅಂತಂದ್ರೆ ಇಷ್ಟ. ಬಂದು ಕೂತ ಒಬ್ಬ ಬಂದ ವ್ಯಕ್ತಿ, ಏನ್ರಿ ಹೆಂಗೊಂದು ಕೊಡ್ತೀರಿ ಮಾತ ಅನ್ನು. ಐದ್ನೂರು ರೂಪಾಯಿ ಬೋರ್ಡ್ ಹಾಕ್ಯದಲ್ಲಪ್ಪ, ಐದ್ನೂರು ರೂಪಾಯಿ, ಮತ್ ಸ್ವಲ್ಪ ಕಡಿಮೆ ಮಾಡ್ರಿ ಏನು. ಏ ಇಲ್ಲ, ಫಿಕ್ಸ್, ಹೆಚ್ಚು ಇಲ್ಲ ಕಡಿಮೆ ಇಲ್ಲ, ಫಿಕ್ಸ್ ರೇಟ್ ನಮ್ಮ. ಹೌದಾ? ಮತ್ತೆ ಹೇಳ್ತೀರೋ ಏನೋ ಬರೆದು ಕೊಡ್ತೀರಿ ಅನ್ನು. ನೋಡು, ಹೇಳಿದ್ರು ಒಂದೇ ಸಾರಿ, ಬರೆದು ಕೊಟ್ರು ಒಂದೇ ಸಾರಿ. ಅವ ಅಂದ, ನನಗೂ ಸ್ವಲ್ಪ ಅರು ಮರು ಆಗ್ತೈತಿ, ಒಂದ್ ಸ್ವಲ್ಪ ನೀ ಬರ್ದ ಕೊಡು ಅಂತ. ಆಯ್ತು, ಪೆಣ್ಣು ಹಾಳಿ ತಗೊಂಡ ಬರ್ದ, ಹಾಳಿ ಮಡಚಿ ಅವನ ಕೈಯಾಗ ಕೊಟ್ಟ. ಅವ ಐದ್ನೂರು ರೂಪಾಯಿ ಕೊಟ್ಟ. ಇವ ರೊಕ್ಕ ಇಟ್ಕೊಂಡು ಅವ ಹಾಳಿ ಕಿಶೆದಾಗ ಕೈ ಹಿಡ್ಕೊಂಡು ಏನು ಚೀಟಿ ಮಡಚಿ ಕೊಟ್ಟಿದ್ದಲ್ಲ, ಹಿಂಗೇನು ತೆಗೆದು ನೋಡ್ಬೇಕು ಅನ್ನೋದು ಅಂಗಡಿ ಮುಂದೆ ಒಂದು ದೊಡ್ಡ ಜಗಳ. ದೊಡ್ಡ ಜಗಳ ಹೇಳ್ತಾನ, ಕೈಯಾಗ ಹಿಡ್ದಾನ, ಅದನ್ನ ಜಗಳ ನೋಡ್ಕೋತ ನಿಂತ. ಹೊಡಿ ಬಡಿ ಹತ್ತು. ಆ ಹೊಡಿ ಬಡಿ ಹತ್ತದ್ರೊಳಗ ಅದೇನ್ ಚೀಟಿ ಇತ್ಲ ಕಿಶೆದಾಗ ಇಟ್ಕೊಂಡ ಅದು ನೋಡ್ಲಿಲ್ಲ. ಹೊಡೆಪೇಟೆ ಹತ್ತಿ ನಿಮಗೆ ಹೇಳ್ತೀನಿ, ಆ ಕಡೆ ಹೊಡ್ಯಾಕತ್ತಾವ, ಈ ಕಡೆ ಹೊಡ್ಯಾಕತ್ತಾವ. ಇವ ಏನ್ ನಿಂತ್ ನೋಡಾಕತ್ತಿಲ್ಲ, ಇವ ಅವ್ರ ಕಡೆ ಅವನ ಅಂತ ಇವನು ತಗೊಂಡ್ರ. ಇವನಿಗೂ ಹಣ್ಣುಗಾಯಿ ನೀರ್ಗಾಯಿ ಮಾಡಿ ಹೊಡೆದ್ರು ನಿಮಗೆ ಹೇಳ್ತೀನಿ, ಮೈಯೆಲ್ಲ ರಕ್ತ ಆತು, ಎಲ್ಲ ಆಯ್ತು. ಆದ ತಕ್ಷಣ ಪೊಲೀಸ್ ಇಲಾಖೆಯವರು ಬಂದ್ರು. ಪೊಲೀಸ್ ಇಲಾಖೆಯವರು ಬಂದು ಮತ್ತೆ ಇವ್ರು ಅವ್ರು ಇವ್ರು ಅಂತಾರೆ, ಎಲ್ಲಾರನ್ನೂ ಹಾಕೊಂಡು ಹೋದ್ರು. ಎಲ್ಲಾರನ್ನೂ ಹಾಕೊಂಡು ಹೋಗಿ ಒಳಗ್ ಹಾಕಿದು. ಅವ ಅಂತಾನ, ನಾ ಬಂದಿದ್ದೆ ಅದಕ್ಕ, ನಾ ಎದಕ್ಕೆ ಬಂದಿದ್ನಿ? ದುಕಾನಕ್ಕೆ ಬಂದಿದ್ನಿ. ದುಕಾನದಾಗ ಏನ್ ಬರ್ಕೊಟ್ಟಾನ ನೋಡೇ ಇಲ್ಲ. ಇಲ್ಲೇ ನೋಡೋಣ ಅಂತೇಳಿ ಚೀಟಿ ತೆಗೆದು ನೋಡ್ತಾನ. ಅವ ಏನ್ ಬರ್ದಿದ್ದ ಅಂತಂದ್ರ, ಜಗಳ ನಡೆದಲ್ಲಿ ನಿಲ್ಲಬೇಡ.
ಹಾಳಿ ಒಳಗೆ ಬರ್ದಿತ್ತ ಅವ. ಅಂದ, ಅರೇ ಬಾಪ್ರೇ, ಇದನ್ನ ಅಲ್ಲೇ ನೋಡಿದ್ರೆ ಇಟ್ಟು ಸಮಾಜ ಬರ್ತಿದ್ದಿಲ್ಲ ನನಗ ಅಂದ. ಅದಕ್ಕೆ ಹೇಳೋದೇನಂತಂದ್ರ, ಯಾವ್ಯಾವ ಸಂದರ್ಭದೊಳಗೆ ಏನು ಸಿಗತೈತಿಲ್ಲ ಅದನ್ನ ಸ್ವೀಕಾರ ಮಾಡಿಬಿಡ್ಬೇಕು. ಇವತ್ತು ಯಾತ್ರೆಯ ಬಗ್ಗೆ ನಿಮಗೆಲ್ಲ ಹೇಳಿಕತ್ತೀವಲ್ಲ, ಈ ಮಾತುಗಳನ್ನ ತಾವೆಲ್ಲರೂ ಕೂಡ ಮನನ ಮಾಡ್ಕೊಳ್ಬೇಕು. ಗುರುಗಳ ಸಂಕಲ್ಪ ಎಂತದಾಗೈತಿ ಅಂತಂದ್ರೆ ಇವ್ರೆಲ್ಲ ಒಯ್ದು ಬಹಳ ದೊಡ್ಡ ಹೈರಾಣ ಐತ್ರಿ ಬುದ್ಧಿ ಅಂತಂದ. ಅಜ್ಜವ್ರು ಒಂದ್ ಮಾತು ಹೇಳಿದ್ರು, ಅದು ಏನು ಬೇಕಾದಾಗ್ಲಿ ಮುಗುಲ್ ಹರಿದು ಹೆಗಲ ಮೇಲೆ ಬೀಳಿ ನಮ್ಮ ನಾಡಿನ ಜನರನ್ನ ಕರ್ಕೊಂಡು ಹೋಗಿ ವಿಶ್ವನಾಥನ ದರ್ಶನ ಮಾಡಿಸೋದೇ ಎಂತ ಭಾವ. ಬಹಳ ಮಂದಿ ಗುರುಗಳು ಇರ್ತಾರೆ, ಎಲ್ಲಿ ಕಿರಿಕಿರಿ ಓ ಮರ ಬ್ಯಾಡ ಬೇಡ ಬೇಡ, ಇವ್ರು ತಗೊಂಡು ಇವ್ರು ಮಾಡ್ಕೊಂಡು ಆ ಕಡೆ ಅಲ್ಲಿ ಒಯ್ದು ಏನಾಯ್ತು ಮಾರಾಯ ಅಣ್ಣವ್ರು ಬಾಳದಾರ. ಆದ್ರ ಅಪ್ಪವ್ರ ಮನಸ್ಸು ಹೆಂಗೈತೆ ಅಂತಂದ್ರ, ಇವರು ಭಕ್ತ ಸ್ವಾಮಿಗಳು ಅನ್ನುವಂಥದ್ದನ್ನ ತಾವು ತಿಳ್ಕೊಳ್ಬೇಕು. ಭಕ್ತರ ಮಧ್ಯದೊಳಗಿರುವಂತಹ ಮಹಾಸ್ವಾಮಿಗಳು ಅನ್ನುವಂಥದ್ದು. ನಾವೆಲ್ಲ ಆಗಾಗ ಬೆಂಗಳೂರಿಗೆ ಅದು ಹೋಗ್ತಿರ್ತೀವಿ. ಆದ್ರ ಪರಮ ಪೂಜ್ಯರ ಎಂತ ಭಾವ ಐತಿ ಅಂತಂದ್ರ, ನಾನು ಸುಮ್ ಸುಮ್ನೆ ಈ ಮಾತುಗಳನ್ನ ಹೇಳ್ತಾ ಇಲ್ಲ, ಯಾರನ್ನ ರಂಜಿಸ್ಲಿಕ್ಕೆ ಈ ಮಾತನ್ನ ಏನನ್ನ ಹೇಳ್ತಾ ಇಲ್ಲ. ಅಜ್ಜವ್ರು ಅಪ್ಪವ್ರು ನಮ್ ಜೊತೆ ಬರಾಕತ್ತಾರಂತ ನಮಗೊಂದ್ ಏನ್ ಅಸ್ತಿ ಅಂತಂದ್ರ, ಕೇವಲ ರುದ್ರಮುನಿ ಶಿವಾಚಾರ್ಯ ಬರ್ತಾ ಇಲ್ಲ, ಸಾಕ್ಷಾತ್ ಮಡಿವಾಳಪ್ಪ ಬುತ್ತಿ ಕಟ್ಕೊಂಡು ಬರಾಕತ್ತಾರ ಅನ್ನುವಂತ ಭಾವ ನಮ್ಮದೆಲ್ಲರ ಭಾವನೆ ಆಗಿರ್ತೈತೆ ಅನ್ನುವಂಥದ್ದನ್ನ ಈ ಸಂದರ್ಭದೊಳಗ ಹ್ಮ್ ಪರಮ ಪೂಜ್ಯರು ಕೂಡ ಇರ್ತಾರೆ, ನಾನು ಇರ್ತೇನೆ ನಾನು ಇರ್ತೇನೆ ನಿಮ್ಮೊಂದಿಗೆ. ಅದನ್ನ ಹೇಳಕತ್ತಾರ ಅದು. ಕಾಶಿಗೆ ಹೋಗೋ ಮುಂದೆ ನಾವು ಕೂಡ ನಿಮ್ ಜೊತೆಗೆ ಇರ್ತೇವೆ. ಇನ್ನು ಕುಕ್ನೂರಿನ ಶ್ರೀಗಳದ ಅವರು ಕೂಡ ಇರ್ತಾರ. ಯಾಕೆ ಬುದ್ಧಿ ಅಂತ ಕೇಳಿದೆ ನಾನು. ಅವ್ರು ಹೇಳಿದ್ರು, ಕೇವಲ ಭಕ್ತರು ಅಂತಂದ್ರ ಇವರು ನಮ್ಮ ಭಕ್ತರು ಅನ್ನುವಂಥದ್ದು ನನಗೆ ಎಷ್ಟು ಅಭಿಮಾನದಲ್ಲ, ಈ ಭಕ್ತರು ನಿಮ್ಮ ಭಕ್ತರು ಕೂಡ ಹೌದು ಅನ್ನುವಂತಹದ್ದು ಎಂತ ದೊಡ್ಡ ಮಾತುಗಳನ್ನ ಪರಮ ಪೂಜ್ಯರು ಹೇಳ್ತಾ ಇದ್ರು ಅನ್ನುವಂತಹದ್ದು. ಆ ನಿಟ್ಟಿನೊಳಗ ತಾವೆಲ್ಲಾರು ಕೂಡ ಯಾರ್ಯಾರು ಬರ್ತಾ ಇದ್ದೀರಿ, ತಾವೆಲ್ಲರೂ ಕೂಡ ಒಂದು ಪಟ್ಟಿಯನ್ನು ಮಾಡಬೇಕು. ನಾವು ಅದನ್ನು ವಿಶೇಷವಾಗಿ ನೀವೆಲ್ಲ ಹೆಚ್ಚಿನ ಜನಗಳ ಆದ ನಂತರ ನಾವೊಂದು ಸ್ಪೆಷಲ್ ಟ್ರೈನ್ ನ ವ್ಯವಸ್ಥೆಗಳನ್ನ ನೋಡಿ, ಅದು ನಾವೀಗಾಗಲೇ ಒಂದು ಅಂದಾಜು ಪಟ್ಟಿಯನ್ನ ಆಗ್ಲೇ ನಾನು ಮಧ್ಯಾಹ್ನ ಚನ್ನಮಲ್ಲ ಸ್ವಾಮೀಜಿಯವರು ಮಾತಾಡುವಂತ ಸಂದರ್ಭ ನಾವು ಮಾತಾಡ್ತಾ ಇದ್ದಾಗ ಸುಮಾರು ಒಂದು ಹನ್ನೆರಡು ಸಾವಿರ ರೂಪಾಯಿ ಆಸ್ಪಾಸ್ ಬರ್ಬೋದು, ಹೆಚ್ಚು ಆಗ್ಬೋದು ಕಡಿಮೆನೂ ಆಗ್ಬೋದು ಅನ್ನುವಂಥದ್ದನ್ನ ಅವ್ರು ಹೇಳಿದಾರೆ ಅನ್ನುವಂಥದ್ದು. ಒಟ್ಟಾರೆ ನೀವೆಲ್ಲರೂ ಕೂಡ ಅದ್ರೊಳಗ ಕೂಡ್ಕೊಳ್ಬೇಕು. ಯಾಕಂತಂದ್ರ ನೀವು ಈ ಸಾರಿ ಇಲ್ಲಿ ಜಾತ್ರೆ ಒಳಗದೇವಿ, ಯಾರ ಮುಂದಿನ ಜಾತ್ರೆಗೆ ಇರ್ತೀವೋ ಬಿಡ್ತೀವೋ ಗೊತ್ತಿಲ್ಲ. ಹೌದು ಅಲ್ಲೋ? ಹೌದಲ್ಲೇವ? ದೇವರ ಬೆನ್ನ ಮೇಲೆ ಒಂದು ಬೋರ್ಡ್ ಹಾಕಿ ಕಳಿಸಿದ್ರ ನಮಗೆ ಏನಂತಂದ್ರ ನೂರು ವರ್ಷ ಆಯುಷ್ಯ ಬೆನ್ನ ಮೇಲೆ ಬರ್ದಾನ, ಇದು ಮುಂದೆ ಬರ್ದಾನ, ಎದಿಗೆ ಬರ್ದಾನ, ಹಿಂದೆ ಏನ್ ಮಾಡ್ಯಾನ? ನೋ ಗ್ಯಾರಂಟಿ, ನೋ ಗ್ಯಾರಂಟಿ ಅಂತ ಸೀಲ್ ಹಾಕ್ಯಾನ. ಯಾವಾಗ ಹೋಗ್ತೇವೋ ಗೊತ್ತಿಲ್ಲ. ಅದಕ್ಕ ಇರುತನದೊಳಗ ಆನಂದವಾಗಿ ಗುರುವಿನ ಪೂಜೆ ಮಾಡೋದು, ಗುರುವಿನ ಮ್ಯಾಲ ಪೂಜೆ ಭಕ್ತಿ ಶ್ರದ್ಧೆಗಳನ್ನ ಮಾಡಿ ಒಂದಿಷ್ಟು ಬದಲಾವಣೆಗಳನ್ನ ಆಗೋದು. ಯಾರು ಇಲ್ಲಿ ಯಾರು ನಾವು ನಿಲ್ಲಾಕ್ ಬಂದಿಲ್ಲ, ಇದು ಯಾರಿಗೂ ಮಹಾತ್ಮರಿಗೂ ಬಿಟ್ಟಿಲ್ಲ, ಸಾಮಾನ್ಯರಿಗೂ ಬಿಟ್ಟಿಲ್ಲ, ಎಲ್ಲರಿಗೂ ಹೋಗಬೇಕಲ್ಲ. ಏನು ಸಮಯ ಬಂದೈತೆ ನಾವು ಹೋಗ್ಲೇಬೇಕು.
ಅದು ಹೋದಾಗ ಮಾತ್ರ ಬದಲಾವಣೆ ಆಗ್ತಾ ಇತ್ತು. ಇವತ್ತು ನಾವೆಲ್ಲ ಮೊಬೈಲ್ ಜಗತ್ತಿನೊಳಗದೇವಿ. ನೀವೆಲ್ಲಾರು ನೋಡ್ಬೇಕು, ಎಲ್ಲ ಪ್ರತಿಯೊಬ್ಬರ ಕಡೆ ಒಂದಲ್ಲ ಎರಡೆರಡು ಮೊಬೈಲ್ಗಳದಾವ. ಈ ಮೊಬೈಲ್ ಒಳಗ ಗೂಗಲ್ ಮ್ಯಾಪ್ ಅಂತ ಐತಿ ನೋಡ್ಯಾರಿನಲ್ಲ, ಎಲ್ಲರಿಗೂ ಗೊತ್ತೈತಿ. ಲೊಕೇಶನ್ ಅಂತ ಐತಲ್ಲ, ನೀವು ಇಲ್ಲಿಂದ ಕಲಬುರಗಿಗೆ ಹೋಗ್ಬೇಕಂತಂದ್ರ ಅದ್ರೊಳಗೆ ಹೊಡೆದ್ರಿ ಅಂತಂದ್ರ ಕಲಬುರಗಿಗೆ ಹೋಗಿ ಮುಟ್ಟಿಸುತ್ತ. ನೀವು ವಿದೇಶಗಳಿಗೆ ಹಾಕಿದ್ರು ಕೂಡ ಇಲ್ಲಿಂದ ಹಿಂಗ ವಿಮಾನದ ಮೂಲಕ ಹೋಗ್ಬೋದು ಅಂತೇಳಿ ಮ್ಯಾಪ್ ನಿಮಗೆ ಹೇಳುತ್ತ. ಎಲ್ಲಾನು ಕೂಡ ಮ್ಯಾಪ್ ಮೂಲಕ ನಿಮಗೆಲ್ಲ ತಿಳಿಸಿಕೊಡ್ತದ. ಎಲ್ಲಾ ಈ ಜಗತ್ತಿನೊಳಗಿರುವಂತ ಎಲ್ಲಾ ರಸ್ತೆಗಳನ್ನು ತೋರಿಸುವಂತಹದ್ದೈತಿ. ಆದ್ರೆ ನಿಮ್ಗೆ ಗೊತ್ತಿಲ್ರಿ, ಯಾವುದು ಎಲ್ಲಾ ಮ್ಯಾಪ್ಗಳನ್ನು ತೋರಿಸುವಂತ ಸಾಮರ್ಥ್ಯ ಐತಲ್ಲ, ಆದ್ರೆ ಒಂದು ಮ್ಯಾಪ್ ಇನ್ನೂ ಒಂದು ಜಾಗಕ್ಕೆ ಹೋಗಕ್ ಗೊತ್ತಿಲ್ಲ. ಸ್ವರ್ಗಕ್ಕೂ ಹೋಗ್ಬೇಕಂತಂದ್ರ ಅದು ಗುರುವಿನ ಪಾದವನ್ನು ಹಿಡಿದಾಗ ಮಾತ್ರ ನಾವು ಸ್ವರ್ಗಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದ ಅನ್ನುವಂಥದ್ದನ್ನ ತಾವು ತಿಳ್ಕೋಬೇಕು ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ಹೇಳಿ, ತಾವೆಲ್ಲರೂ ಕೂಡ ಅಜ್ಜವರು ಬಹಳ ಕಾಳಜಿಯಿಂದ ಪ್ರಸಾದ ಮಾಡಿ ನಮ್ಮ ಭಕ್ತರು ಎಲ್ಲ ಅವರ ಹಣ್ಣು ಹಂಪಲ ಎಲ್ಲ ಫಲಹಾರವನ್ನು ತಾವೆಲ್ಲ ಸ್ವೀಕಾರ ಮಾಡ್ಬೇಕನ್ನುವಂತಹದ್ದು ಈ ಸಂದರ್ಭದೊಳಗೆ ತಮಗೆಲ್ಲ ತಿಳಿಪಡಿಸಿ, ಆಮೇಲೆ ಮತ್ತೆ ಧರ್ಮದ ಸಭೆ ಇರ್ತದ, ಸಂಗೀತವನ್ನು ಕೂಡ ಇವತ್ತು ತಾವೆಲ್ಲ ಸಂಗೀತವನ್ನು ಕೇಳಬೇಕನ್ನುವಂತಹದ್ದನ್ನ ಈ ಸಂದರ್ಭದೊಳಗೆ ಹೇಳಿ ಮುಂದೈತಿನು ಅದನ್ನೇ ಹೇಳಕತ್ತಾರಪ್ಪ ಅವರು. ತಾವೆಲ್ಲ ಪ್ರಸಾದವನ್ನು ಮಾಡ್ಕೊಂಡು ಬರ್ರಿ. ಮತ್ತೆ ನಿಮಗೆ ಏನಾದ್ರೂ ತಲೆಯೊಳಗ ಆ, ವಿಚಾರಗಳು ಇದ್ರ ಬಗ್ಗೆ ಇದ್ವು ಅಂತಂದ್ರ ತಾವೆಲ್ಲರೂ ಕೂಡ ನಮ್ಮನ್ನ ಸಂಪರ್ಕಿಸಬಹುದು ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದೊಳಗೆ ಹೇಳಿ.